ನಮಸ್ಕಾರ ಕರ್ನಾಟಕ. ಏನಪ್ಪ ವಿಷಯ ಅಂದರೆ, ಬಿಗ್ ಬಾಸ್ ಅಲ್ಲಿ ಡ್ರೋನ್ ಪ್ರತಾಪ್ಗೆ ಆಗಿರೋ ಮೋಸಗಳು ಯಾವ್ಯಾವ ಥರ ಅಂತ ಸ್ವಲ್ಪ ಕ್ಲಾರಿಟಿ ತಗೋಬಿಡೋಣ, ಒಂದೊಂದಾಗಿ ತಗೊಳ್ಳೋಣ. ವಿಷಯ ಏನಪ್ಪ ಅಂದರೆ, ಒಂದು ಹೈಯೆಸ್ಟ್ ಪಾಯಿಂಟ್ ತಗೊಂಡ, ಅದರಲ್ಲೂ ಅವನಿಗೆ ಫಿನಾಲೆ ಟಿಕೆಟ್ ಕೊಡಲಿಲ್ಲ. ಕಡಿಮೆ ಬಂದಿರೋರಿಗೆ ಫಿನಾಲೆ ಟಿಕೆಟ್ ಅಂತೆ. ಅದೇ ಹೋದ ಸೀಸನಲ್ಲಿ ಆ ವೈಭವಿ, ವಾಸುಕಿ ವೈಭವ್ ಅವ್ರಿಗೆ ಜಾಸ್ತಿ ಪಾಯಿಂಟ್ ಬಂದಿತ್ತು, ಅವ್ರಿಗೆ ಡೈರೆಕ್ಟು ಫಿನಾಲೆ ಟಿಕೆಟ್ ಕೊಟ್ಟರು. ಅದೇ ಈ ಸೀಸನಲ್ಲಿ ಯಾಕೆ ಮಾಡಲಿಲ್ಲ ಅಂತ ನನ್ಗೆ ಇನ್ನೂ ಯಕ್ಷ ಪ್ರಶ್ನೆ ಆಗಿದೆ, ನನಗೆ ಅರ್ಥನೂ ಆಗ್ತಾ ಇಲ್ಲ. ಯಾಕೆ ಡ್ರೋನ್ ಪ್ರತಾಪ್ಗೆ ಯಾಕೆ ಈ ಥರ ಮಾಡ್ತಿದ್ದಾರೆ? ಮೋಸ್ಟ್ಲಿ ಇವನಿಗೆ ಓಟ್ ಬೀಳ್ತಿದೆ, ಫ್ಯಾನ್ಸ್ ಫಾಲೋವರ್ಸ್ ಜಾಸ್ತಿ ಇದೆ, TRP ಬರುತ್ತೆ ಅಂತ ಮೂಲೆ ಗುಂಪು ಮಾಡಿಬಿಟ್ರು. ಅದಾದ್ಮೇಲೆ ಒಂದು ಪ್ರೋಮೋ ಬಿಟ್ರು, ಕಿಚ್ಚ ಸುದೀಪು ವೀಕೆಂಡ್ ಇದರಲ್ಲಿ ಏನೋ ಇವರು ಕೊಟ್ಟಿರೋ ಪ್ರೋಮೋದಲ್ಲಿ ಕಿಚ್ಚ ಸುದೀಪಣ್ಣ ನ್ಯಾಯನೇ ಕೊಡಿಸ್ಬಿಡ್ತಾರೆ ಅನ್ನೋ ರೇಂಜ್ಗೆ ಇವರು ಪ್ರೋಮೋ ಬಿಟ್ರು. ಆದರೂ ನ್ಯಾಯ ಸಿಗ್ಲಿಲ್ಲ. ಆ ಟಾಪಿಕ್ ಅಲ್ಲಿಗೆ ಅಲ್ಲಿಗೆ ಮುಗ್ದೋಯ್ತು. ಅದೇನಾಯ್ತು ಅಂತಲೂ ಗೊತ್ತಾಗ್ಲಿಲ್ಲ. ಅಲ್ಲಲ್ಲೇ ಸಜೆಷನ್ ಹೇಳ್ಬಿಟ್ಟು ಇದು ಮಾಡಿದ್ ಕರೆಕ್ಟು, ಇದು ಸರಿ ಇದೆ, ಏನು ಪ್ರತಾಪ್ ನಿಮ್ಗೆ ಓಕೆನಾ, ಏನು ಸಂಗೀತ ಓಕೆನಾ, ಹಾಂ ಕ್ಲೋಸ್ ಡಮಾರ್. ಅದು ಡಮಾರ್ ಆಗೋಯ್ತು. ಆಮೇಲೆ ಸಂಗೀತ ನೋಡಪ್ಪ ನಾಮಿನೇಷನ್ ಇಂದ ಪಾರಾಗ್ಬಿಟ್ಲು, ತಿರ್ಗಾ ಕ್ಯಾಪ್ಟನ್ ಆದ್ಲು. ಇವಾಗ ಡ್ರೋನ್ ಪ್ರತಾಪ್ಗೆ ಹಾಕೊಂಡು ಗುಮ್ತಿದ್ದಾಳೆ. ಇರೋ ಅಷ್ಟು ದಿನ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ಲು ಡ್ರೋನ್ ಪ್ರತಾಪ್ನ. ಇವಾಗ ಡ್ರೋನ್ ಪ್ರತಾಪ್ಗೆ ತುಂಬ ಟಾರ್ಗೆಟು. ಅವನದು ಏನೇ ಮಾಡಿದ್ರು ಇವಾಗ ತಪ್ಪೇ ಅವಳು ಕಾಣಿಸೋದು, ಒಳ್ಳೆ ಮೆಂಟ್ಲು ಗಿರಾಕಿ ಅದೊಂದು. ಇನ್ನೇನು ಮಾತಾಡೋದಿದೆ, ಇನ್ನ ಇವತ್ತು ನಾಮಿನೇಟ್ ಆಗಿದೆ. ಇನ್ನ ಡ್ರೋನ್ ಪ್ರತಾಪ್ಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ಓಟ್ ಹಾಕ್ತಾರೆ, ಅದು ಅವನು ಸೇವು ಕೂಡ ಆಗ್ತಾನೆ, ಅದು ಸೆಕೆಂಡ್ರಿ. ಅವನಿಗಾಗಿರೋ ಅನ್ಯಾಯ ಅದು ಹಂಗೆ ಉಳಿಯುತ್ತೆ, ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಸುದೀಪ್ ಅಣ್ಣನೂ ನ್ಯಾಯ ಕೊಡಿಸ್ಲೇ ಇಲ್ಲ ಕೊನೆಗೂ, ಏನು ಮಾಡೋಕ್ಕಾಗಲ್ಲ. ಡ್ರೋನ್ ಪ್ರತಾಪ್ಗೆ ಯಾರ್ಯಾರು ಫ್ಯಾನ್ಸ್ ಫಾಲೋವರ್ಸ್ ಇದ್ದೀರಾ, ಎಲ್ಲರೂ ಇದ್ದೀರಾ, ಈ ಸತಿ ನಾಮಿನೇಟ್ ಆಗಿದ್ದಾರೆ, ಎಲ್ಲರೂ ಒತ್ರಿ ಕುಟ್ರಿ, ಎಲ್ಲರೂ ಓಟ್ ಹಾಕೋದು ಮಾತ್ರ ಮರಿಬೇಡಿ. ಈ ಸತಿ 1 ಕೋಟಿ ಓಟ್ ಬೀಳಲಿ ನೋಡೋಣ. ಬಿಗ್ ಬಾಸ್ ಅವರೇ ಗಾಬರಿ ಆಗ್ಬಿಡ್ಬೇಕು, ಸುದೀಪ್ ಅಣ್ಣ ನೋಡಿದ ತಕ್ಷಣನೇ ಆಶ್ಚರ್ಯ ಆಗ್ಬಿಡ್ಬೇಕು, ಆ ಥರ ಕುಟ್ಬೇಕು. ಈ ಸತಿ ನೆನೆಸ್ಕೋಬೇಕು ಅವರು. ಅವನು ಫೈನಲಿಸ್ಟ್ 100% ಪಕ್ಕ, ಇದಂತೂ ಬರ್ದಿಡ್ಕೋಬಿಡಿ. ಮತ್ತೆ ಸ್ನೇಹಿತರೆ, ಇವೆಲ್ಲ ಈ ಥರ ಎಲ್ಲ ಆಗಿದೆಯಲ್ಲ, ನಿಮ್ಗೆ ಏನು ಅನ್ನಿಸ್ತಿದೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.